ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಆಗಸ್ಟ್ 27, 2024ರಂದು KAS ಪರೀಕ್ಷೆ ನಡೀತು. ಆ ಪರೀಕ್ಷೆ ಬರೆದ ಆದಮೇಲೆ ಭಾಳಷ್ಟು ಜನ ವಿದ್ಯಾರ್ಥಿಗಳು ನನಗೆ ಕಾಲ್ ಮಾಡಿದ್ರಿ ಅಥವಾ ಮೆಸೇಜ್ ಮಾಡಿದ್ರಿ, ಸರ್ ಕಟ್ ಆಫ್ ಎಷ್ಟು ನಿಲ್ಬೋದು, ಕಟ್ ಆಫ್ ಎಷ್ಟು ನಿಲ್ಬೋದು ಅಂತ ಭಾಳಷ್ಟು ಕೇಳ್ತಾ ಇದ್ರಿ. ನಾನು ಅದಕ್ಕೆ ಇಮಿಡಿಯೇಟ್ಲಿ ಆವಾಗಲೇ ನಾನು ಇದು ವಿಡಿಯೋ ಮಾಡಿಲ್ಲ, ಒಂದಿನ ಎರಡು ದಿನ ಸಮಯ ತೊಗೊಂಡೆ. ಯಾಕಂದರೆ ಅದ್ರ ಬಗ್ಗೆ ನಾನು ತಿಳ್ಕೊಬೇಕಾಗಿತ್ತು ಕಟ್ ಆಫ್ ಎಷ್ಟು ಬರ್ಬೋದು ಅಂತ. ನಾನು ಒಂದಿಷ್ಟು ಶಿಕ್ಷಕರ ಜೊತೆಗೆ, ನನ್ನ ಕೊಲೀಗ್ಸ್ ಜೊತೆಗೆ ಚರ್ಚೆ ಮಾಡಿ ಅಥವಾ ಒಂದಿಷ್ಟು ವಿದ್ಯಾರ್ಥಿಗಳ ಜೊತೆಗೆ ಚರ್ಚೆ ಮಾಡಿದಾಗ ಈಗ ನನಗೆ ಅನಿಸ್ತಾ ಇದೆ ಕಟ್ ಆಫ್ ಎಷ್ಟು ಬರ್ಬೋದು ಅಂದರೆ 140, 140 ನೋಡಿ, 400ಕ್ಕೆ 140. ಪ್ರತಿ ಸಲ 180, 190, 200 ಈ ರೇಂಜಲ್ಲಿ ಬರ್ತಿತ್ತು. ಈ ಸಲ 140ರ ಆಸ್ಪಾಸಲ್ಲಿರುತ್ತೆ, ನೆನ್ಪಿಟ್ಕೊಳ್ಳಿ. ಯಾಕೆ ಅಂತ ತಮಗೆ ಗೊತ್ತಿದೆ, ತಾವೆಲ್ಲರೂ ಎಕ್ಸಾಮ್ ಬರೆದಿದ್ದೀರಾ. ಯಾಕೆ ಕ್ವಶನ್ ಪೇಪರ್ ಭಾಳ ಟಫ್ ಇತ್ತು. ಟಫ್ ಅನ್ಬಾರ್ದು ಅದಕ್ಕೆ, ವಿಚಿತ್ರವಾಗಿತ್ತು ಅಂತ ಹೇಳ್ಬೇಕು. ಟಫ್ಗಿಂತಲೂ ಟಫ್ ಅಂತ ಹೇಳ್ಬೋದು, ಏನೋ ಒಂಥರ ವಿಚಿತ್ರ. ಆಮೇಲೆ ಕ್ವಶನ್ ಪೇಪರಲ್ಲಿ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಭಾಳನೇ ಇತ್ತು. ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಇದು ದೊಡ್ಡ ಮೋಸ ಅಂತ ಹೇಳ್ಬೋದು. ಇದೊಂದು ದುರಂತ. ಕರ್ನಾಟಕದಲ್ಲಿಯೇ ಕನ್ನಡಕ್ಕೆ ಎರಡನೇ ಸ್ಥಾನ ಇದೆ. ಎಂಥ ದುರಂತ ಇದು! ಎಲ್ಲಿ ಹೋಗ್ಬೇಕು ನಾವು? ಮಹಾರಾಷ್ಟ್ರದವ್ರು ಬಂದು ಕನ್ನಡ ಉಳಿಸ್ಬೇಕಾ? ಆಂಧ್ರ ಪ್ರದೇಶದವ್ರು ಬಂದು ಕನ್ನಡವನ್ನು ಉಳಿಸ್ಬೇಕಾ? ಕನ್ನಡ ನೆಲದಲ್ಲಿಯೇ, ನಮ್ಮ ನೆಲದಲ್ಲಿಯೇ, ನಮ್ಮ ರಾಜ್ಯದಲ್ಲಿಯೇ ನಮ್ಮ ಕನ್ನಡಕ್ಕೆ ಎರಡನೇ ಸ್ಥಾನ, ಕನ್ನಡ ಮಾಧ್ಯಮ ಸ್ಟೂಡೆಂಟ್ಗಳಿಗೆ ಎರಡನೇ ಸ್ಥಾನ ಅಂದರೆ ಇದು ಯಾವ ನ್ಯಾಯ, ಯಾವ ಸೀಮೆ ನ್ಯಾಯ? ಅರ್ಥನೇ ಆಗಲ್ಲ. ಸೂಚನೆ ಎಲ್ಲ ಕೊಟ್ಟಿದ್ದಾರೆ ನೋಡ್ರಿ. ಕನ್ನಡ ವರ್ಷನಲ್ಲಿ ಏನಾದರೂ ತಪ್ಪಿದ್ರೆ ಇಂಗ್ಲೀಷ್ ವರ್ಷನ್ ನೋಡಿಕೊಳ್ಳಿ. ಯಾಕೆ ಇದ್ಯಾಕೆ ನನಗೆ ಇದೇ ಅರ್ಥ ಆಗ್ತಿಲ್ಲ, ಏನಕ್ಕಿದು? ಆಮೇಲೆ ಇಂಗ್ಲೀಷ್ ವರ್ಷನ್ is final ಅಂತ, ಅದೇ ಅಂತಿಮ. ಇಂಗ್ಲೀಷಲ್ಲಿ ಏನಿದೆ ಅದೇ ಅಂತ. ಅಂದರೆ ಇಂಗ್ಲೀಷ್ ವರ್ಷನಲ್ಲಿ ತಪ್ಪಿದ್ರೆ ಮಾತ್ರ ತಪ್ಪಂತೆ, ಇಂಗ್ಲೀಷ್ ವರ್ಷನ್ದಲ್ಲಿ ಸರಿ ಇದ್ರೆ ಅದು ಸರಿ, ಕನ್ನಡ ಮಾಧ್ಯಮ ನಮಗೆ ಸಂಬಂಧ ಇಲ್ಲ. ಎಂಥ ಗಲೀಜಿದ, ಎಂಥ ಮೈಂಡ್ಸೆಟ್ಟಲ್ಲಿದ್ದೀವಿ ನಾವು, ಎಂಥ ವಾತಾವರಣದಲ್ಲಿದ್ದೀವಿ, ನಮ್ಗೆ ಇದೇ ಅರ್ಥ ಆಗ್ತಿಲ್ಲ. ಇದೊಂದು ಸಣ್ಣ ಸಣ್ಣ ಒಂದು ಸರಿಪಡಿಸ್ಕೊಳಕ್ಕಾಗಲ್ಲ. ಗೂಗಲ್ ಟ್ರಾನ್ಸ್ಲೇಷನ್ ಬಿಟ್ಟು ಇವ್ರಿಗೆ ಬೇರೆ ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಬರಲ್ಲ. ಹುಡುಗರು ಬುಕ್ಕಲ್ಲಿ ಒಂದು ಓದಿರ್ತಾರೆ, ಅಲ್ಲೊಂದು ಶಬ್ದನ ಕೇಳ್ತಾರೆ. ಡ್ರೈನೇಜ್ ಸಿಸ್ಟಮ್, ನದಿ ವ್ಯವಸ್ಥೆ ಆಗ್ಬೇಕು, ಚರಂಡಿದ್ದು ಕೊಟ್ಟಿದ್ದಾನೆ. ಸ್ಟೇಟ್ ಅಸೆಂಬ್ಲಿ, ವಿಧಾನಸಭಾ ಆಗ್ಬೇಕದು, ಅದನ್ನು ಬಿಟ್ಟು ರಾಜ್ಯಸಭಾ ಅಂತ ಕೊಟ್ಟಾರೆ. ಒಂದ ಎರಡು ಇಂಥ ಮಿಸ್ಟೇಕ್ಗಳನ್ನ ಈಗ ಹೇಳ್ಕೊಂತ ಕುಂತ್ರೆ 1 ಅವರ್ ಸಾಕಾಗಲ್ಲ ನನಗೆ, ಅಷ್ಟು ಮಿಸ್ಟೇಕ್ಸ್ಗಳಿವೆ. ಸೊ ಪ್ಯೂರ್ಲಿ ಕನ್ನಡ ಮಾಧ್ಯಮದಲ್ಲಿ ಹುಡುಗ ಓದಿದ ಹುಡುಗ, ಈ ಹುಡುಗ ಅಥವಾ ಹುಡುಗಿ ಏನು ಪಾಪ ಮಾಡಿದ್ದಾರೆ? ಎಷ್ಟೇ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರು ಕೂಡ ನಿಮಗಲ್ಲಿ ಆನ್ಸರ್ ಮಾಡೋದು ತಪ್ಪಾಗುತ್ತೆ. ಯಾಕಂದರೆ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಇದೆ, ಇದು ಚೇಂಜ್ ಆಗಲೇಬೇಕು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ವಿದ್ಯಾರ್ಥಿ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ದಯವಿಟ್ಟು ಈ ವಿಷಯವನ್ನು ಎತ್ಕೊಳ್ಳಿ. ನಾನು ಯೂಟ್ಯೂಬಲ್ಲಿ ಇದ್ರ ಬಗ್ಗೆ ನಾನು ಮಾತಾಡೀನಿ, ಹಿಂದೆನೂ ಮಾತಾಡೀನಿ, ಮುಂದೆನೇ ಮಾತಾಡ್ತೀನಿ, ಇದನ್ನು ಬಿಡಲ್ಲ ನಾನು. ಟ್ರಾನ್ಸ್ಲೇಷನ್ ಸರಿ ಹೋಗಲೇಬೇಕು, ಟ್ರಾನ್ಸ್ಲೇಷನ್ ಸರಿ ಆಗಲೇಬೇಕು. ಸೊ ಹೀಗಾಗಿ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಇದೆ, ಕ್ವಶನ್ ಪೇಪರ್ ಲೆಂತ್ ಇತ್ತು, 2 ಗಂಟೆ ಸಾಕಾಗಲ್ಲ, ಸುಮಾರು 2.5 ಗಂಟೆ ಸಮಯ ಬೇಕು. ಹೀಗಾಗಿ ಎಲ್ಲ ಕಾರಣಗಳಿಂದ ಕಟ್ ಆಫ್ ಎಷ್ಟು ನಿಲ್ಲುತ್ತೆ, 140 ಆಸ್ಪಾಸಲ್ಲಿರುತ್ತೆ. ಇನ್ನೂ ಕಮ್ಮಿ ಆದರೆ ಆಶ್ಚರ್ಯ ಇಲ್ಲ, 130ಕ್ಕೆ. ನಾನು ಹೇಳ್ತಾ ಇರೋದು ಸಾಮಾನ್ಯ ವರ್ಗ, ಜನರಲ್ಗೆ.
ಇನ್ನು ನಿಮ್ಮದು HK 3B, 3A, 2A, 2B, SC, ST, women ಹಿಂಗೆಲ್ಲ ಇದ್ದರೆ ಇನ್ನೂ 10, 20, 30ನ ಕಡಿಮೆ ಹಾಕೊಂತ ಬರ್ತೈತಿ. ಸೊ ಕಡಿಮೆ ಹಾಕೊಂತ ಬರ್ತೈತಿ ಸ್ಕೋರ್ ಅನ್ನೋದು ತಾವು ನೆನ್ಪಿಟ್ಕೊಳ್ಳಿ. ಕ್ಲಿಯರ್ ಇದೆಯಾ? ಸೊ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಕಟ್ ಆಫ್ 140 ಆಸ್ಪಾಸಲ್ಲಿರುತ್ತೆ, ಇದಕ್ಕಿಂತ ಹೆಚ್ಚಿಗೆ ಹೋಗಲ್ಲ ಅಂತ ಇದು ನನ್ನ ಅಭಿಪ್ರಾಯ. ನಾನು ಭಾಳಷ್ಟು ಜನ ಜೊತೆಗೆ ಚರ್ಚೆ ಮಾಡಿ ಹೇಳ್ತಾ ಇದ್ದೀನಿ. ಇನ್ನು ಕೆಟಗರಿಯವ್ರಿಗೆ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಅನ್ಕೋತೀನಿ. Thank you so much, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾನು ಪ್ರಶ್ನೆ ಮತ್ತು ಕೀ ಆನ್ಸರ್ಗಳು ಕೂಡ ಚರ್ಚೆ ಮಾಡ್ತೇನೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.